ಹರಿ ಓಂ, ನಮಸ್ಕಾರ. ಇವತ್ತು ನಾವು ಒಂದು ಪಾದಾಭ್ಯಂಗದ ಬಗ್ಗೆ ತಿಳಿದುಕೊಳ್ಳೋಣ. ನಾವು ರಾತ್ರಿ ಮಲಗೋದಕ್ಕಿಂತಲೂ ಅರ್ಧ ಗಂಟೆ ಮುಂಚೆ ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ಮಲಗೋದು ತುಂಬ ಒಳ್ಳೆಯದು. ರಾತ್ರಿ ಸುಮಾರು 2ರಿಂದ 3, 4 ಗಂಟೆಗೆ ಅನೇಕರಿಗೆ ಹಾರ್ಟ್ ಅಟ್ಯಾಕ್ ಆಗಿ 108ಗೆ ಫೋನ್ ಮಾಡಿದರೂ ಕೂಡ ಅದು ಬರೋದಕ್ಕಿಂತ ಮುಂಚೆ ಈ ಒಂದು ಗಾಡಿ ಮೇಲಕ್ಕೆ ಹೊರಟೋಗಿರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ನಾವು ರಾತ್ರಿ ಮಲಗೋದಕ್ಕಿಂತ ಅರ್ಧ ಗಂಟೆ ಮುಂಚೆ ಒಂದು ಗ್ಲಾಸು ಬಿಸಿನೀರನ್ನು ಕುಡಿದು ಮಲಗಬೇಕು. ಅದರಲ್ಲಿ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡ್ರೂ ಪರವಾಗಿಲ್ಲ, ಅಥವಾ ಅದರಲ್ಲಿ ಹರಿದ್ರ ರಸ ಒಂದು ಡ್ರಾಪ್ ಹಾಕ್ಕೊಂಡು ಕಲಸಿಕೊಂಡು ಕುಡಿದು ಬಿಟ್ಟು ಅರ್ಧ ಗಂಟೆ ಆದಮೇಲೆ ಮಲಗುವಂಥದ್ದು. ಮಲಗೋದಕ್ಕಿಂತ ಮುಂಚೆ ನಾವೇನು ಮಾಡಬೇಕು ಅಂತ ಹೇಳ್ತೀನಿ ಈಗ ನೋಡಿ. ನಾವು ಮೂರು ರೀತಿಯ ಎಣ್ಣೆಗಳನ್ನು ಬಳಸ್ಬೋದು. ಒಂದು ತೇಜಸ್ ತೈಲಂ ಅಂತ ಹೇಳಿ, ಮತ್ತು ಇನ್ನೊಂದು ಇದು ಕೊಬ್ಬರಿ ಎಣ್ಣೆ, ಇದನ್ನು ಕೂಡ ನಾವು ಬಳಸ್ಬೋದು. ಅಥವಾ ನಾವು ಎಳ್ಳೆಣ್ಣೆ, ನಾವು ಇದನ್ನು ಕೂಡ ನಾವು ಈ ಪಾದಾಭ್ಯಂಗಕ್ಕೆ ಬಳಸಬಹುದು. ನಾನು ಈಗ ಈ ಒಂದು ತೇಜಸ್ ತೈಲಮನ್ನು ನಾನು ಬಳಸ್ತಾ ಇದ್ದೀನಿ. ಒಂದು 5-6 ಹನಿ ಹಾಕ್ಕೊಂಡು ನಾವೇನು ಮಾಡಬೇಕು, ಚೆನ್ನಾಗಿ ಈ ರೀತಿ ಅಂಗಾಲುಗಳಿಗೆ ಉಜ್ಜಬೇಕು, ಚೆನ್ನಾಗಿ ಉಜ್ಜಬೇಕು. ಸೊ ಇಲ್ಲಿ ಕೂಡ ನಾವು ಬೆರಳುಗಳ ಕೆಳಗಡೆಗೆ ಮೇಲ್ಗಡೆಗೆ ತುಂಬ ಚೆನ್ನಾಗಿ ಮಸಾಜ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಸೈನಸ್ ಕುಳಿಗಳಲ್ಲಿ ಯಾವುದೇ ಕಾರಣಕ್ಕೂ ಕಫ ಸೇರಿಕೊಳ್ಳುವುದಿಲ್ಲ. ಯಾಕೆ ಸೇರಿಕೊಳ್ಳುವುದಿಲ್ಲ ಅಂದರೆ ನಮಗೆ ಮಲವಿಸರ್ಜನೆ ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಈ ಥರ ಹಚ್ಕೊಂಡ್ಮೇಲೆ ಚೆನ್ನಾಗಿ ಉಜ್ಜಬೇಕು, ಗಸ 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 ತಿಕ್ಕಬೇಕು, ಅಲ್ಲಿ ಬಿಸಿ ಬರಬೇಕು. ನಾವು ಹಚ್ಚಿಕೊಂಡಂತಹ ಎಣ್ಣೆ ನಮ್ಮ ಅಂಗಾಲು ಹೀರ್ಕೊಂಡು ಬಿಡಬೇಕು. ಆ ರೀತಿ ಒಂದು 2-3 ನಿಮಿಷ ಚೆನ್ನಾಗಿ ಉಜ್ಜಬೇಕು. ಮತ್ತು ಈ ರೀತಿ ಇಲ್ಲಿ ಮೇಲ್ಗಡೆಗೆ ಮತ್ತು ಈ ಕಡೆಗೆ ನಾವು ಚೆನ್ನಾಗಿ ಮಸಾಜ್ ಮಾಡುವುದರಿಂದ ನಮಗೆ ಬೆನ್ನು ನೋವು ಬರೋದಿಲ್ಲ. ಮತ್ತು ರಾತ್ರಿ ಗಾಢ ನಿದ್ರೆ ತಕ್ಷಣವೇ ಮಲಗಿದ ತಕ್ಷಣವೇ ಬಂದುಬಿಡುತ್ತೆ. ಮತ್ತು ಈ ಕೊನೆಯಲ್ಲಿ ನಾವು ಈ ರೀತಿ ಪ್ರೆಷರನ್ನು ಕೊಡುತ್ತಾ ನಾವು ಮಾಲಿಶ್ ಮಾಡಿಕೊಳ್ಳುವುದರಿಂದ, ನಮ್ಮ ಹಿಮ್ಮಡಿಗೆ ಮಾಲಿಶ್ ಮಾಡಿಕೊಳ್ಳುವುದರಿಂದ ನಮಗೆ ಸಿಯಾಟಿಕಾ ಪ್ರಾಬ್ಲಮ್ ಅಂದರೆ L4 L5ನಲ್ಲಿ ನಮಗೆ ನೋವು, ವಿಪರೀತ ಬಾಧೆ, ಅದು ಬೆನ್ನು ನೋವು. ಸೊ ಆ ನೋವು ನಮಗೆ ಕಾಡುವುದಿಲ್ಲ, ಅಷ್ಟು ಅನುಕೂಲ ನಮಗೆ ಉಂಟಾಗುತ್ತೆ. ಇನ್ನು ಆಗುವಂತಹ ವಿಶೇಷವಾದ ಅನುಕೂಲ ಅಂತ ಅಂದರೆ ನಮಗೆ ಕೂದಲು ಉದುರುವುದಿಲ್ಲ. ಯಾವಾಗ ನಮಗೆ ಗಾಢ ನಿದ್ರೆ ಬರುತ್ತೆ, ನಮಗೆ ಖಿನ್ನತೆ, ಡಿಪ್ರೆಷನ್ ಕಾಡೋದಿಲ್ಲ, ಮತ್ತು ಕಣ್ಣು ಉರಿ ಬರೋದಿಲ್ಲ.
ಅನೇಕ ರೀತಿಯ ಲಾಭ, ಚರ್ಮದ ತೊಂದರೆಗಳು ದೂರವಾಗ್ತವೆ, ಶುಗರ್ ನಾರ್ಮಲ್ ಇರುತ್ತೆ. ಹೀಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ಹತ್ತಾರು ಲಾಭಗಳು ನಾವು ಪ್ರತಿನಿತ್ಯ ಈ ಪಾದಾಭ್ಯಂಗ ಮಾಡಿಕೊಳ್ಳುವುದರಿಂದ ಉಂಟಾಗುತ್ತೆ. ಇನ್ನೊಂದು ಅನೇಕರಿಗೆ ಒಂದು ಸಂದೇಹ ಕಾಡ್ತಾ ಇರುತ್ತೆ, ಈ ರೀತಿ ಎಣ್ಣೆ ಹಚ್ಕೊಂಡು ಮಲ್ಕೊಂಡ್ಬಿಟ್ರೆ ನಮ್ಮ ಬೆಡ್ಶೀಟ್ ಹಾಳಾಗ್ಬಿಡುತ್ತೆ, ನಮ್ಮ ಹೊದಿಕೆ ಹಾಳಾಗ್ಬಿಡುತ್ತೆ, ಎಣ್ಣೆ ಆಗ್ಬಿಡುತ್ತೆ ಅನ್ನುವಂಥ ಆಲೋಚನೆ ಅನೇಕರದಿರುತ್ತೆ. ಈ ಬೆಡ್ ಶೀಟಿಗೆ ಮತ್ತು ಬೆಡ್ ಮತ್ತು ನಮ್ಮ ರಗ್ಗೆಗೆ ಎಷ್ಟಾಗತ್ತೆ ರೀ? ಒಂದು 400-500 ರೂಪಾಯಿ ಆಗ್ಬೋದು. ಒಂದು 2 ವರ್ಷಕ್ಕೆ 3 ವರ್ಷಕ್ಕೆ ಅದನ್ನು ಚೇಂಜ್ ಮಾಡಿದರೆ ಆಯಿತು. ನಾವೇನೋ ತಿಂಗಳಿಗೆ ಒಂದು ಬಾರಿ ಒಗಿತಾ ಇದ್ದರೆ ಅದನ್ನು ವಾರಕ್ಕೊಂದು ಬಾರಿ, 10 ದಿವಸಕ್ಕೊಂದು ಬಾರಿ ಅದನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ಸೊ ಈ ರೀತಿ ನೀವು ಪ್ರತಿನಿತ್ಯ ಈ ಒಂದು ಅಂಗಾಲಿಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮತ್ತು ನಿಮಗೆ ಇಲ್ಲಿ ಈ ಭಾಗ ಏನಿದೆ ಇದನ್ನು ಕಾಫ್ ಮಸಲ್ ಅಂತ ಕರಿತೀವಿ. ಈ ಕಾಫ್ ಮಸಲ್ಸ್ ಕೂಡ ತುಂಬ ಸ್ಟ್ರಾಂಗ್ ಆಗುತ್ತೆ. ಇದನ್ನು ಕಾಫ್ ಮಸಲನ್ನು second heart of the body ಅಂತ ಕರೀತಾರೆ. ಸೊ ಹಾಗಾಗಿ ಸೆಕೆಂಡ್ ಹಾರ್ಟ್ ಚೆನ್ನಾಗಿದ್ದರೆ ನಿಮ್ಮ ಫಸ್ಟ್ ಹಾರ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಈ ದೃಷ್ಟಿಯಿಂದ ಪ್ರತಿನಿತ್ಯ ಎರಡೂ ಅಂಗಾಲಿಗೆ ತುಂಬ ಚೆನ್ನಾಗಿ ನೀವು ಎಣ್ಣೆ ಹಾಕ್ಕೊಂಡು ಒಂದು 5-6 ಹನಿ, ನೀವು ಸುಮಾರು ಒಂದು 7-8 ಹನಿ ಕೂಡ ಹಾಕ್ಕೊಳ್ಬೋದು. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಎರಡೂ ಕಾಲಿಗೆ ಮಸಾಜ್ ಮಾಡಿಕೊಂಡು ನೀವು ಮಲಗುವುದರಿಂದ ನಿಮಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಅನೇಕ ಲಾಭಗಳು ನಿಮಗೆ ಉಂಟಾಗ್ತವೆ. ಸೊ ಈ ಲಾಭವನ್ನು ಪಡ್ಕೊಳ್ಬೇಕು. ಪ್ರತಿನಿತ್ಯ ಮಲಗೋದಕ್ಕಿಂತ ಮುಂಚೆ ಈ ರೀತಿ ಪಾದಾಭ್ಯಂಗ ಮಾಡಿಕೊಂಡು ಮಲಗಬೇಕು, ಆರೋಗ್ಯವಂತರಾಗಬೇಕು. ಈ ಮೂಲಕ ನೀವು ನೂರ್ಕಾಲ ಸಂತೋಷವಾಗಿ ನೆಮ್ಮದಿಯಿಂದ ಬಾಳುವಂತಾಗಬೇಕು ಅಂತ ನಾನು ಅಪೇಕ್ಷೆ ಮಾಡ್ತಾ ಇದ್ದೀನಿ. ಸೊ ತಮಗೆಲ್ಲ ಮಂಗಳವಾಗಲಿ, ಸುಖ ನಿದ್ರೆ ನಿಮ್ಮದಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.